Hello friends, Gauri Ganesha ಹಬ್ಬದ ಶುಭಾಶಯಗಳು. ಇವಾಗ ಗೌರಿ ಗಣೇಶ ಹಬ್ಬ ಇದೆ ಅಲ್ವಾ? ಸೊ ಗಣೇಶನಿಗೆ ಮೋದಕ ಜೊತೆಗೆ ಕಡುಬು ತುಂಬ ಪ್ರಿಯವಾದದ್ದು. ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಅವನಿಗೆ ಐದು ದಿನ ಐದು ಥರದ ನೈವೇದ್ಯ ಮಾಡ್ತೀವಿ. ಮೋದಕ ಒಂದಿನ ಮಾಡಿದರೆ ಕಡುಬು ಒಂದಿನ ಮಾಡ್ತೀವಿ. ಸೊ ಕಡುಬು ಅವನಿಗೆ ಮೋದಕದ ಜೊತೆಗೆ ಕಡುಬು ಅತ್ಯಂತ ಪ್ರಿಯವಾಗಿದ್ದು, ಗಣೇಶನಿಗೆ ತಿಂಡಿ ಅಂದರೆ ಅತ್ಯಂತ ಪ್ರಿಯವಾಗಿದ್ದು, ಅದರಲ್ಲಿ ಕಡುಬು, ಮೋದಕ, ಹೋಳಿಗೆ, ಪುಂಡಿ ಪಲ್ಯ, ಸೊ ಈ ಥರದ ಪದಾರ್ಥ ಅಂದರೆ ತುಂಬ ಇಷ್ಟ. ಮೊದಲಿಗೆ ನೋಡೋಣ ಬನ್ನಿ ಈ ಕಡುಬನ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇಲ್ಲೇ ತೋರಿಸ್ತಾ ಇದ್ದೀನಿ. ಹೀಗೆ ಒಂದು ಕಪ್ನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದನ್ನು ಒಂದು ಕುಕ್ಕರಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಬೇಳೆನ ಚೆನ್ನಾಗಿ ತೊಳ್ಕೊಂಡ್ಬಿಟ್ಮೇಲೆ ನಂತರ ಅದಕ್ಕೆ ನಾವು ಇವಾಗ ಬೇಳೆನ ತೊಗೊಂಡಿರ್ತೀವಲ್ಲ, ಅದರಿಂದ ಒಂದು ಮೂರು ಅಥವಾ ನಾಲ್ಕು ಕಪ್ನಷ್ಟು ನೀರು ಹಾಕ್ಕೋಬೇಕು. ನಮಗೆ ಕಟ್ಟಬೇಕು, ಕಟ್ಟಿನ ಸಾರೆಲ್ಲ ಮಾಡ್ತೀವಿ ನಾವು ನಮ್ಮ ಕಡೆ. ಸೊ ನಿಮ್ಗೆ ಕಟ್ಟಬೇಡ ಅಂದರೆ ಮೂರಷ್ಟೇ ಹಾಕ್ಕೊಳ್ಳಿ. ಅದನ್ನು ಒಂದು ಮೂರು ವಿಸಿಲ್ ಹೊಡೆಸ್ಕೊಂಡ ನಂತರ ಈ ಈ ಹದಕ್ಕೆ ಅದು ಬೆಂದಿರಬೇಕು. ಆನಂತರ ಅದನ್ನು ಕಟ್ಟಲ್ಲಿ ಕಟ್ಟಂದರೆ ಬೇಳೆಯಲ್ಲಿ ಇರ್ತದಲ್ವ, ಆ ನೀರನ್ನ ಒಂದು ಪಾತ್ರೆಯಲ್ಲಿ ಸೈಡ್ ಸೋಸ್ಕೊಂಡು ಇಟ್ಕೋಬೇಕು. ನಂತರ ಯಾವ ಕಪ್ಪಲ್ಲಿ ಅಥವಾ ಬೌಲಲ್ಲಿ ನಾವು ಬೇಳೆನ ತೊಗೊಂಡಿರ್ತೀವೋ ಆ ಬೌಲಲ್ಲೇ ಒಂದು ಅದ್ರ ಸಮಾನೇ, ಅಂದರೆ ಬೇಳೆ ಎಷ್ಟು ತೊಗೊಂಡಿರ್ತೀವಿ ಅದ್ರ ಈಕ್ವಲಷ್ಟು ಬೆಲ್ಲನ ತೊಗೋಬೇಕು. ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಅದು ಸ್ವಲ್ಪ ಕಪ್ಪಾಗಿದೆ. ಅದನ್ನು ಬೆಲ್ಲನ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದನ್ನು ಸ್ಟೋವ್ ಮೇಲೆ ಇಡಬೇಕು. ಸ್ವಲ್ಪ ಬಿಸಿ ಆಗಬೇಕು ಅದು ಬೇಳೆ ಎಲ್ಲ, ಅದು ಬೆಲ್ಲ ಇರ್ತದಲ್ವ ಅದ್ರ ಜೊತೆ ಪೂರ್ತಿ ಕರಗಿ ಮಿಕ್ಸ್ ಆಗಬೇಕು. ಅದನ್ನು ಒಂದು ಸ್ವಲ್ಪ ಬಿಸಿಯ ಕರಗಿದ ನಂತರ ಅದನ್ನು ಸ್ಟೋವ್ ಆಫ್ ಮಾಡಿ ಕೆಳಗಡೆ ಇಳಬೇಕು. ಇಳಿಸಿ ನಂತರ ಅದನ್ನು ಮಿಕ್ಸಿ ಜಾರಿಗೆ ಅದನ್ನು ಅದರಲ್ಲಿ ನೀರಿರೋದನ್ನೆಲ್ಲ ಬಸ್ದು ಬಸ್ದು ಹಾಕಿ
ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು.
ಮಿಕ್ಸಿ ಆದ ನಂತರ ಈ ಹದಕ್ಕೆ ಬರುತ್ತೆ ಅದು. ಅತಿ ತೆಳುವೂ ಅಲ್ಲ, ಅತಿ ಗಟ್ಟಿನೂ ಅಲ್ಲ. ಅದನ್ನೊಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡು ನಂತರ ಒಂದು ಸೈಡಿಗೆ ಒಂದು ದೊಡ್ಡ ಚಮಚ ಅಥವಾ ಎರಡು ಬೌಲ್ನಷ್ಟು ಗೋಧಿ ಹಿಟ್ಟು, ಒಂದು ಬೌಲ್ನಷ್ಟು ಮೈದಾ ಹಿಟ್ಟನ್ನ ಜಾರಿ ಹಿಡಿದು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಪೂರ್ತಿ ಮೈದಾ ಹಿಟ್ಟನ್ನೇ ಹಾಕ್ಕೋಬೋದು. ನಾವು ಎರಡು ಮಿಕ್ಸ್ ಮಾಡಿ ಹಾಕಿರ್ತೀನಿ. ಮೈದಾ ಜಾಸ್ತಿ ತಿನ್ನಲ್ಲ ನಾವು. ಸೊ ಹಾಗಾಗಿ ಈ ಹದಕ್ಕೆ ಅದನ್ನು ಎಣ್ಣೆ ಮತ್ತು ಉಪ್ಪು ಹಾಕ್ಕೊಂಡು ಈ ಹದಕ್ಕೆ ಕಲಸ್ಕೋಬೇಕು. ಅದನ್ನು ಚಪಾತಿ ಹದಕ್ಕೆ ಇದ್ದರೆ ಸಾಕು. ಆನಂತರ ಅವನ್ನ ಚಿಕ್ಕ ಚಿಕ್ಕದಾಗಿ ಗುಂಡ ಮಾಡ್ಕೋಬೇಕು. ಈ ಥರ ಗುಂಡ ಮಾಡಿಕೊಂಡು ಅವನ್ನ ಲಟ್ಟಿಸ್ಕೋಬೇಕು. ಈ ಶೇಪಲ್ಲಿ ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಂಡು ಆನಂತರ ಹೂರಣ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ನಾವು ಬೇಳೆದು. ಸೊ ಅದನ್ನು ಸ್ವಲ್ಪ ಸ್ವಲ್ಪನೇ ಈ ಥರ ಉದ್ದಕ್ಕೆ ಮಾಡಿ ಒಂದು ಸೈಡ್ಗೆ ಎಲೆಗೆ, ಅದು ಗೋಧಿ ಹಿಟ್ಟಿನ ಎಲೆ ಐತಲ್ವ, ಅದಕ್ಕೆ ಸ್ವಲ್ಪ ಒಂದು ಸೈಡಲ್ಲಿ ನೀರನ್ನ ಒರೆಸ್ಬೇಕು, ಯಾಕಂದರೆ ಅದು ಎರಡು ಚೆನ್ನಾಗಿ ಅಂಟ್ಕೋಬೇಕಲ್ವ, ಹಾಗೆ ಒತ್ತೋದ್ರಿಂದ ಅದು ಅಂಟ್ಕೋದಿಲ್ಲ. ಸೊ ಈ ರೀತಿ ಒಂದು ಸ್ವಲ್ಪ ನೀರನ್ನು ಸವರಿದರೆ ಬೇಗ ಅಂಟ್ಕೊಳ್ಳುತ್ತೆ. ಸೊ ಈ ಥರ ಕೈಯಲ್ಲಿ ಮಾಡೋರು ಮಾಡ್ತಾರೆ, ನಾನು ಕೈಲಿನೂ ಮಾಡ್ತೀನಿ. ನಿಮಗೆ ಗೊತ್ತಾಗಲಿ ಅಂತ ಫಸ್ಟ್ ಬಿಗಿನಿಂಗ್ ಯಾರು ಕಲಿತಿರ್ತೀರ ಈಸಿ ಆಗಲಿ ಅಂತ ಈ ಥರ ನಾನು ಕಟ್ಟಿ ಮೇಲೇ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಎಲ್ಲನೂ ಹಿಂಗೆ ತುಂಬಿಕೊಂಡು ಅದನ್ನು ಚೆನ್ನಾಗಿ ಒತ್ತಬೇಕು. ದಣ್ ತುದಿ ಇದೆ ಅಲ್ವಾ ಅದರದ್ದು ಕಡುಬಿಂದು, ಅದನ್ನು ಈ ಥರ ಒತ್ಕೊಂಡ್ಬಿಟ್ಟು ನಂತರ ಅವನ್ನ ಎಣ್ಣೆ ಒಂದು ಕಡೆ ಕಾಯಲಿಟ್ಟಿದ್ನೆ. ಎಣ್ಣೆ ಕಾದ ನಂತರ ಅವನ್ನ ಕಡುಬನ್ನ ತುಂಬ್ಕೊಂಡು ಇಟ್ಕೊಂಡಿದ್ದೀವಲ್ವ, ಸೊ ಅವನ್ನ ಈ ಥರ ಎಣ್ಣೆಲಿ ಹಾಕಬೇಕು. ಅದು ಹಾಕಿದಾಗ ಈ ಥರ ಫುಲ್ ಎಣ್ಣೆ ಕಾದಿರುತ್ತದಲ್ವ, ಸೌಂಡ್ ಬರುತ್ತೆ. ಸೌಂಡ್ ಬಂದಮೇಲೆ ಅದೆಲ್ಲ ಬೆಂದಮೇಲೆ ಈ ಥರ ಕಡಿಮೆ ಆಗುತ್ತೆ, ಅದು ಗುಳೆ ಬರೋದಿಲ್ಲ. ಸೊ ಇವಾಗ ಇದು ಬೆಂದಿದೆ ನೋಡಿ. ಇವಾಗ ಇವನ್ನ ತೆಗಿಬೇಕು. ಈ ಥರ ಉಷ್ಟು ಎಲ್ಲನೂ ತುಂಬಿಟ್ಕೊಂಡಿರ್ತೀವಲ್ವ ಕಡುಬನ್ನ, ಅವನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನಂತರ ತೆಗಿಬೇಕು. ಸೊ ಈ ಥರ ಬಂದಿದೆ ನೋಡಿ, ಯಾವ ರೀತಿ ಗೋಲ್ಡನ್ ಬ್ರೌನ್, ಅತಿ ಗೋಲ್ಡನ್ ಬ್ರೌನ್ ಬೇಡ, ಮೀಡಿಯಮ್ ಲೈಟಾಗಿ ಇದ್ದರೆ ಸಾಕು. ಸೊ ಇದು ಒಳಗಡೆ ಎಲ್ಲ ಹುಣ್ಗ ಮತ್ತು ಇದು ಮೇಲಿನ ಎಲೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನೋಡಿ, ಗಣೇಶನ ನೈವೇದ್ಯಕ್ಕೆ ಕಡುಬು ರೆಡಿ. ಇನ್ನಷ್ಟು ವೀಡಿಯೋಸ್ಗಳಿಗಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.